ಸ್ವಾಮಿ ಶರಣಂ, ಸ್ವಾಮಿಯೇ ಶರಣಮಯ್ಯಪ್ಪ. ಅಖಿಲ ಭಾರತ ಅಯ್ಯಪ್ಪ ದೀಕ್ಷಾ ಪ್ರಚಾರ ಸಮಿತಿಯ ಸಂಸ್ಥಾಪಕರು ಮತ್ತು ಜಾತಿಯ ಅಧ್ಯಕ್ಷರಾದಂತಹ ಪೂಜ್ಯ ಗುರುಗಳು ಶ್ರೀ ರಾಜು ದೇಶಪಾಂಡೆ ಗುರುಸ್ವಾಮಿಯವರು ರೂಪಕಲ್ಪನೆ ಮಾಡಿರುವಂತಹ ನೀಗಾನಮೇ ನಾ ಪ್ರಾಣಂ ಅನ್ನುವಂತಹ ಬಹಳ ಅದ್ಭುತವಾದಂಥ ಕಾರ್ಯಕ್ರಮ. ಭಗವಂತನ ನಾಮಸ್ಮರಣೆ ಪ್ರತಿ ಉತ್ತರ ನಕ್ಷತ್ರ ದಿನದಂದು ಅಯ್ಯಪ್ಪ ಸ್ವಾಮಿಯ ನಿರಂತರ 12 ತಾಸು ನಾಮಸ್ಮರಣೆ ಮತ್ತು ಭಜನಾ ಕಾರ್ಯಕ್ರಮವನ್ನು ಬಹಳ ಯಶಸ್ವಿಯಾಗಿ ನಡೆಸಲಾಗಿದೆ. ಈ ಯಶಸ್ವಿ ಕಾರ್ಯಕ್ರಮದ ಶುಭ ಸಂದರ್ಭದಿಂದ ಮೇ 3 ಶನಿವಾರ 2025ರಂದು ಹೈದರಾಬಾದ್ನಲ್ಲಿ ದಿಲ್ಸುಖ್ ನಗರದಲ್ಲಿ ಸ್ವರ್ಣ ಮಹೋತ್ಸವ ಅಂತೇಳಿ ಬಹಳ ಅದ್ಧೂರಿಯಾಗಿ ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗುತ್ತದೆ. ವಿಶೇಷತೆ ನೀಗಾನಮೇ ನಾ ಪ್ರಾಣಂ ಅನ್ನುವಂತಹ ಕಾರ್ಯಕ್ರಮ ಮಾಡಿರುವಂತಹ ಪ್ರತಿಯೊಬ್ಬ ಆಯೋಜಕರಿಗೆ ಮತ್ತು ಪ್ರತಿ ಅಮಾವಾಸ್ಯೆ ದಿನದಂದು ಪ್ರಸಾದ ವಿತರಣೆ, ಅನ್ನದಾನ ಕಾರ್ಯಕ್ರಮ ಮಾಡುತ್ತಿರುವಂತಹ ನಮ್ಮ ಸಂಸ್ಥಾ ಅಖಿಲ ಭಾರತ ಅಯ್ಯಪ್ಪ ದೀಕ್ಷಾ ಪ್ರಚಾರ ಸಮಿತಿಯ ಪ್ರತಿಯೊಬ್ಬ ಸದಸ್ಯರಿಗೆ ಒಂದು ಸನ್ಮಾನ ಕಾರ್ಯಕ್ರಮವನ್ನು ಇರುತ್ತದೆ. ಈ ಕಾರ್ಯಕ್ರಮ ಪ್ರತಿಯೊಬ್ಬ ಅಯ್ಯಪ್ಪ ಭಕ್ತಾದಿಗಳು ಬಂದು ಯಶಸ್ವಿ ಮಾಡಬೇಕಂತೇಳಿ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ. ಆದಿಶೇಷ ಗುರುಸ್ವಾಮಿ, ಅಖಿಲ ಭಾರತ ಅಯ್ಯಪ್ಪ ದೀಕ್ಷಾ ಪ್ರಚಾರ ಸಮಿತಿಯ ಕರ್ನಾಟಕ ಯುವ ಭಾಗ ಅಧ್ಯಕ್ಷರು. ಧನ್ಯವಾದಗಳು. ಸ್ವಾಮಿಯೇ ಶರಣಮಯ್ಯಪ್ಪ. ಸರ್ವೇ ಜನ ಸುಖಿನೋ ಭವಂತು.